ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಮಂಗಳೆಂದು ಪಾಡುತ್ತ ಬೆಳಗುವೆನು ಆರುತಿ, ಮಂಗಳ ಗೌರಿಯ ಕೊಡು ಸೌಭಾಗ್ಯ ಸಂತತಿ. ಮಂಗಳೆಂದು ಪಾಡುತ್ತ ಬೆಳಗುವೆನು ಆರುತಿ, ಮಂಗಳ ಗೌರಿಯ ಕೊಡು ಸೌಭಾಗ್ಯ ಸಂತತಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಮಂಗಳ ಪ್ರದಾತೆಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕುರು ಕರುಣಾಮಯಿ ನಮೋಸ್ತುತೆ. ಮಂಗಳ ಪ್ರದಾತೆಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕುರು ಕರುಣಾಮಯಿ ನಮೋಸ್ತುತೆ. ಪತ್ಯಂತರ್ಗತ ಹರಿ ಸೇವೆ ನಿತ್ಯ ಮಾಡಿಸೆ, ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ಪತ್ಯಂತರ್ಗತ ಹರಿ ಸೇವೆ ನಿತ್ಯ ಮಾಡಿಸೆ, ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡು ಜವ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡು ಜವ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ, ಮೃಡನ ರಾಣಿ ವರಗಳ ಗಡನೆ ಬೇಡುವೆ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ, ಮೃಡನ ರಾಣಿ ವರಗಳ ಗಡನೆ ಬೇಡುವೆ. ಶರಣು ಜನರ ಪೊರೆವ ಕರ್ಪಾರ ನರಸಿಂಹನ, ಚರಣ ಕಮಲಯುಗದಿ ಭಕುತಿ ಇರಲಿ ಅನುದಿನ. ಶರಣು ಜನರ ಪೊರೆವ ಕರ್ಪಾರ ನರಸಿಂಹನ ಚರಣ ಕಮಲಯುಗದಿ ಭಕುತಿ ಇರಲಿ ಅನುದಿನ. ಶರಣು ಜನರ ಪೊರೆವ ಕರ್ಪಾರ ನರಸಿಂಹನ ಚರಣ ಕಮಲಯುಗದಿ ಭಕುತಿ ಇರಲಿ ಅನುದಿನ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ.